ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತೊಂದು ಕಡಲೆ ಮಡ್ಡಿಯನ್ನು ಮಾಡೋಣ. ಕೆಲವರು ಅದಕ್ಕೆ ಹಯಗ್ರೀವ ಅಂತ ಹೇಳ್ತಾರೆ, ಕೆಲವರು ಅದಕ್ಕೆ ಕಡಲೆ ಮಡ್ಡಿ ಅಂತ ಹೇಳ್ತಾರೆ. ವಿಶೇಷವಾಗಿ ಉತ್ತರ ಕನ್ನಡ ಜಿಲ್ಲೆ ಕಡೆ
ಕಡಲೆ ಮಡ್ಡಿಯನ್ನು ಮಾಡಲಿಕ್ಕೆ ನಾನು ಒಂದು ಲೋಟದಷ್ಟು ಕಡಲೆಬೇಳೆಯನ್ನು ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳ್ಕೊಂಬಿಡೋಣ.
ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಅರ್ಧ ಗಂಟೆ ಅಥವಾ ಒಂದು 10, ಮಿನಿಮಮ್ ಒಂದು 10ರಿಂದ 15 ನಿಮಿಷ ನೆನೆಸ್ಕೊಳ್ಳೋಣ. ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ತೊಗರಿಬೇಳೆಗೆ ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ, ಹಾಗೆ ಒಂದು ಚೂರು ಅರಿಶಿಣವನ್ನು ಹಾಕಿ ನಾವು ಬೇಯಿಸ್ಕೊಳ್ಳೋಣ. ತುಂಬ ಅಲ್ಲ, ಸ್ವಲ್ಪ ಸಾಕು. ಚೆನ್ನಾಗಿ ಬೇಯುತ್ತೆ, ಅದರ ಪರಿಮಳ ಕೂಡ ಬಹಳ ಚೆನ್ನಾಗಿ ಇರುತ್ತೆ. 3ರಿಂದ 4 ವಿಸಲ್ ಕೂಗಿದ್ರೆ ಸಾಕು. ಕರಗಬಾರದು, ಕಾಳು ಇಡೀ ಇರಬೇಕು, ಆದರೆ ಬೆಂದಿರಬೇಕು. ಹಾಗೆ ಅದನ್ನು ಬೇಯಿಸ್ಕೊಳ್ಳೋಣ. ಮಡ್ಡಿಗೆ ಯಾವ ಲೋಟದಲ್ಲಿ ಬೇಳೆ ತೊಗೊಂಡಿದ್ದು ಅದೇ ಲೋಟದಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಒಂದು 3-4 ಸ್ಪೂನು ಸಕ್ಕರೆ, ಒಂದು ಚಿಟಿಕೆ ಉಪ್ಪು, ಒಂದು ಅರ್ಧ ಲೋಟದಷ್ಟು ತೆಂಗಿನಕಾಯಿ ತುರಿ, ಹಾಗೆ ಒಂದು 2-3 ಏಲಕ್ಕಿ ಬಿಡಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮಗೆ ಇಷ್ಟಕ್ಕೆ ಅನುಸಾರವಾಗಿ ಗೋಡಂಬಿ ಮತ್ತು ದ್ರಾಕ್ಷಿ. ನಾವು ಇಟ್ಕೊಂಡಂತಹ ಬೇಳೆ ಇಲ್ಲಿ ಹದವಾಗಿ ಬೆಂದಿದೆ, ಪೂರ್ತಿ ಬೆಂದಿದೆ, ಆದರೆ ಒಡ್ಕೊಂಡಿಲ್ಲ. ಈ ರೀತಿಯಲ್ಲಿ ಇದನ್ನು ಬೇಯಿಸ್ಕೊಂಡಿದ್ದೀನಿ. ಇದರ ನೀರು ತಕ್ಕೊಂಬಿಡೋಣ. ಈಗ ಬೆಂದಿರುವಂತಹ ಕಡಲೆ ಬೇಳೆಯನ್ನು ಈಗ ಇದರಲ್ಲಿರೋ ನೀರನ್ನು ಸೋಸ್ಕೊಂಬಿಡೋಣ. ಈ ಬೆಂದ ನೀರನ್ನು ಕೂಡ ನಾವು ಸಾರನ್ನು ಮಾಡ್ಕೊಳ್ಳೋಣ. ಅದು ಕೂಡ ತುಂಬ ರುಚಿಕರವಾಗಿ ಆಗತ್ತೆ. ಇಲ್ಲೇ ನೀರು ಬಸ್ಕೊಳ್ಳೋ ತನಕ ನಾವು ಇದಕ್ಕೆ ನಾವು ಇಟ್ಕೊಂಡಂತಹ ಬೆಲ್ಲವನ್ನು ಅದೇ ಪಾತ್ರೆಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಟ್ಕೊಂಡಂತಹ ಕೊಬ್ಬರಿ ತುರಿ, ಹಸಿಕಾಯಿ ಅದು, ಹಾಗೆ ಒಂದು ಚೂರು ಸಕ್ಕರೆ, ಒಂದು ಚಿಟಿಕೆ ಉಪ್ಪು, ಏಲಕ್ಕಿಯನ್ನು ಕೊನೆಗೆ ಸೇರಿಸ್ಕೊಳ್ಳೋಣ. ಇದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಬೇಳೆ ಮತ್ತು ಬೆಲ್ಲವನ್ನು ಏನು ಮಿಶ್ರಣ ಮಾಡಿದ್ದೀವಿ, ಮಾಡ್ಕೋತಾ ಇದ್ದೀವಿ. ಇದು ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಇದನ್ನು ಮಿಶ್ರಣ ಮಾಡ್ಕೋತಾ ಇರಬೇಕು. ಈ ಸಂದರ್ಭದಲ್ಲಿ ಇದಕ್ಕೆ ನಾವು ಒಂದು 2-3 ಚಮಚ ತುಪ್ಪ ಹಾಕೊಂಡ್ಬಿಡೋಣ. ಈ ಅಡುಗೆನಲ್ಲಿ ತುಪ್ಪ ಅನ್ನೋದು ಬಹಳ ಮೇನ್ ಇಂಗ್ರೀಡಿಯೆಂಟ್ ಆಗುತ್ತೆ. ತುಪ್ಪ ಇದ್ದರೇ ಚೆನ್ನಾಗಿ. ಮೇಲೆ ನಾವು ಇದಕ್ಕೆ ಎಷ್ಟೇ ತುಪ್ಪ ಹಾಕಿದ್ರೂ ಮತ್ತೆ ಮೇಲೆ ತುಪ್ಪ ಹಾಕೊಂಡು ತಿಂದರೆ ರುಚಿ.
ಇದನ್ನು ಮಿಶ್ರಣ ಮಾಡ್ಕೊಳ್ಳೋಣ. ಹೀಗೆ ನಿಧಾನಕ್ಕೂ ಅವಾಗ ಅವಾಗ ಕೈ ಆಡಿಸ್ಕೋತಾ ಇರೋಣ. ಅದು ಬೆಲ್ಲ ನೀರು ಬಿಟ್ಕೊಂಡು ಮತ್ತೆ ಗಟ್ಟಿ ಆಗುತ್ತೆ. ಏನು ಬೇಳೆ ಬೆಂದಿದ್ದಿದೆ ನಮಗೆ ಫುಲ್ ಕರ್ಗೋಗಿದೆ ಅನ್ಸುತ್ತೆ, ಆದರೆ ಅದು ಬೆಲ್ಲದ ಇದರಲ್ಲಿ ಅದು ಸ್ವಲ್ಪ ಮತ್ತೆ ಗಟ್ಟಿ ಅಂತ ಆಗುತ್ತೆ. ಕುದೀಲಿ. ಈಗಾಗಲೇ ಇದು ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ. ಇದು ಸ್ವತಃ ತಾನೇ ಮತ್ತೆ ಗಟ್ಟಿ ಆಗುತ್ತೆ. ಅಲ್ಲಿ ತನಕ ಇದನ್ನು ಒಂಚೂರು ಕುದಿಸ್ಕೊಳ್ಳೋಣ. ಈಗ ಇದಿಷ್ಟು ದಪ್ಪ ಆಗಿದೆ, ಇದಕ್ಕೊಂದು ಒಗ್ಗರಣೆ ಕೊಟ್ಬಿಡೋಣ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೊಳ್ಳೋಣ. ತುಪ್ಪ ಕಾದಿದೆ, ಇದಕ್ಕೆ ಗೋಡಂಬಿ ದ್ರಾಕ್ಷಿ ಸೇರಿಸ್ಕೊಂಡು ಸ್ವಲ್ಪ ಏಲಕ್ಕಿಯನ್ನು ಇಲ್ಲೇ ಸೇರಿಸ್ಕೊಂಡ್ಬಿಡ್ತೀನಿ. ತುಪ್ಪದಲ್ಲಿ ಏಲಕ್ಕಿಯ ಘಮ ಬರ್ತಾ ಇದೆ. ಸಾಕು, ಈಗ ಇದಾಗಿದ್ದು ಇದನ್ನು ಮಿಶ್ರಣ ಮಾಡ್ಕೊಂಬಿಡೋಣ. ಈಗ ಇದನ್ನು ಆಫ್ ಮಾಡಿಕೊಂಡು ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸಿ ಇದು ತಣ್ಣಗಾದ ಕೂಡಲೇ ಗಟ್ಟಿಯಾಗುತ್ತೆ. ಹಾಗಾಗಿ ಇಷ್ಟು ಹದದಲ್ಲಿ ಈಗ ಇಟ್ಕೊಂಡಿರೋದು. ತಣ್ಣಗಾದ್ಮೇಲೆ ಒಂದ್ಸರಿ ತೋರಿಸ್ತೀನಿ ನಿಮಗೆ, ಆಯಿತಾ? ಬೇಳೆ ಬೇಯಿಸಿದ ಈ ನೀರನ್ನು ನಾವು ವೇಸ್ಟ್ ಮಾಡೋದು ಬೇಡ. ಇದಕ್ಕೆ ನಾವು ಸ್ವಲ್ಪ ನೀರನ್ನು ಬೆರೆಸ್ಕೊಂಡು ಸಾರನ್ನು ಮಾಡ್ಬೋದು. ನಾವು ಈ ರಸಕ್ಕೆ ಒಂದೆರಡು ಚಮಚ ನಮಗೆ ಖಾರ ಅಂದಾಜು ನನ್ನ ಪ್ರಕಾರ ಇದಕ್ಕೆ 1.5ರಿಂದ 2 ಚಮಚ ಸಾಕಾಗುತ್ತೆ ಖಾರ. ಹಾಕ್ಕೊಂಡು ಅದಕ್ಕೆ ಉಪ್ಪು ಬೆಲ್ಲವನ್ನು ಹಾಕೋಣ.
ಒಂದು ಚೂರು ಬೆಲ್ಲ, ಒಂದೇ ಒಂದು ಚೂರು ಹುಳಿ ಪುಡಿ. ನಮ್ಮ ಹತ್ರ ಹುಳಿ ಪುಡಿ ಇಲ್ಲ ಅಂತಂದರೆ ಹುಣಸೆಹಣ್ಣಿನ ರಸವನ್ನು ಸೇರಿಸ್ಕೋಬೋದು. ಹಾಗೆ ಸ್ವಲ್ಪ ಕಾಯಿಯ ರಸ, ನಾವೇನು ಪಲ್ಯ ಅಥವಾ ಏನಕ್ಕಾರು ಅಥವಾ ಹೆರ್ಕೊಂಡಿದ್ದಿರುತ್ತಲ್ಲ ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ನಾವು ರಸವನ್ನು ತಕ್ಕೋಬೋದು. ನಾನು ತಿಳಿ ಸಾರಿಗೆ ಸಾಧಾರಣವಾಗಿ ಹಾಕೋದು ಈ ರೀತಿ ರಸ ಮಾಡಿ ಹಾಕ್ಕೊಳ್ತೀನಿ. ಮಿಶ್ರ ಮಾಡಿ ಕುದಿಸಿ ಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಹಿಂಗಿನ ಒಗ್ಗರಣೆ ಕೊಟ್ಟರೆ ಒಂದು ಗಮ್ಮತ್ತಿನ ರಸಂ ಆಗುತ್ತೆ. ಉಪ್ಪು ಹಾಕ್ತಿದ್ರೆ ಗಮ್ಮತ್ತಿನ ರಸಂ ಆಗುತ್ತಾ ನೋಡಿ. ನಾವು ಉಪ್ಪೇ ಹಾಕಿರಲಿಲ್ಲ, ಹೌದಾ? ಎಸ್. ಇದನ್ನು ಮಿಶ್ರಣ ಮಾಡ್ಕೊಳ್ಳೋಣ. ಇದನ್ನು ಕುದಿಸ್ಕೊಂಡ್ಬಿಟ್ಟು ಒಂದು ಒಗ್ಗರಣೆ ಕೊಡೋಣ. ಸಾರನ್ನು ಈಗ ಕುದಿಸ್ಕೊಂಬಿಡೋಣ. ನಮಗೆ ಸಾರಿನ ಪುಡಿ ಇಷ್ಟಕ್ಕೂ ಸ್ವಲ್ಪ ಬೆಳ್ಳಿಗೆ ಕಾಣುತ್ತೆ, ಹಂಗಾದ್ರೆ ಬೆಳ್ಳಗೆ ಕಾಣುತ್ತೆ ಅಂತ ಮತ್ತೊಂದಿಷ್ಟು ಖಾರವನ್ನು ಹಾಕ್ಕೋಬೇಡಿ. ಯಾಕಂದರೆ ಕಾಯಿ ರಸ ಸೇರಿಕೊಂಡಿದೆ, ಬೇಳೆ ಕಡಲೆಬೇಳೆದು ಕೂಡ ರಸ ಸ್ವಲ್ಪ ಬೆಳ್ಳಿಗೆ ಬರುತ್ತೆ. ಹಾಗಾಗಿ ಇದು ಚೆನ್ನಾಗಿ ಕುದ್ಮೇಲೆ ಒಂದು ಕೊತ್ತಂಬರಿ ಸೊಪ್ಪಿನ ಹಾಕಿಬಿಟ್ಟು ಒಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಸಾರು ಕುದೀತಾ ಇದೆ ಅಂತ ಸಂದರ್ಭದಲ್ಲಿ ನಾನಿಲ್ಲಿ ಒಂದೇ ಒಂದು ಹಸಿಮೆಣಸನ್ನು ಕಟ್ ಮಾಡಿ ಇದರೊಳಗಡೆ ಹಾಕ್ತಾ ಇದ್ದೀನಿ. ಅದರದ್ದೊಂಥರ ಪರಿಮಳ ಚೆನ್ನಾಗಿರುತ್ತೆ. ಊಟ ಮಾಡೋ ಹೊತ್ತಿಗೆ ನಾವು ಹಸಿಮೆಣಸನ್ನು ತೆಗೆದುಬಿಟ್ರೆ ಆಯಿತು. ಇದು ಚೆನ್ನಾಗಿ ಕುದೀತಾ ಇದೆ. ಕೊತ್ತಂಬರಿ ಸೊಪ್ಪು ಹಾಕೋಣ ಇದಕ್ಕೆ. ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡ್ತಾ ಇದ್ದೀನಿ. ಹೋಳಿಗೆ ಸಾರನ್ನು ಕೂಡ ಮಾಡ್ಬೋದು. ಹೋಳಿಗೆ ಸಾರಿಗೆ ನಾವು ಹಾಕುವಂಥ ಪದಾರ್ಥಗಳು ಬೇರೆ ಇರ್ತವೆ. ಇದು ಹೀಗೆ ನಮ್ಮ ಹತ್ರ ಯಾವ ತಿಳಿ ಸಾರು ಪುಡಿ ಇದೆ ಅದು ಹಾಕೊಂಡು ಮಾಡೋದು. ಸಾರಿಗೆ ಒಂದು ಒಗ್ಗರಣೆಯನ್ನು ಕೊಟ್ಕೊಳ್ಳೋಣ. ಚೂರು ತುಪ್ಪವನ್ನು ಹಾಕ್ಕೊತೀನಿ. ಎಣ್ಣೆ ಕಾದಿದೆ. ಎಣ್ಣೆ ಅಥವಾ ತುಪ್ಪ ನಾವೇನು ಇಟ್ಕೊಂಡಿರ್ತೀವಿ ಅದು ಒಂದು ಸಾಸಿವೆ, ಒಂಚೂರು ಜೀರಿಗೆ, ಒಲೆಯನ್ನು ಆಫ್ ಮಾಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು, ಒಂದೇ ಒಂದು ಒಣಮೆಣಸು, ಸ್ವಲ್ಪ ಇಂಗು, ಇಷ್ಟನ್ನು ಮಾಡಿಕೊಂಡು ಸಾರಿಗೆ ಒಗ್ಗರಣೆಯನ್ನು ಸಾರು ರೆಡಿ.